ವಾವ್, ಸೂಪರಾಗಿದೆ ನೋಡಿ. ನಾವು ಇದೇ ಥರ ಮನೆಯಲ್ಲೇ ಹೆಲ್ದಿಯಾಗಿ ಪಿಜ್ಜಾನ ಮಾಡ್ಬೋದಲ್ವಾ? ಇವಾಗ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡ್ತಾ ಹೋಗೋಣ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to ArchanaRohith vlog. ಇವತ್ತೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವೆಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಹೋಗ್ಬೋದು. ಈ ಥರ ಪಿಜ್ಜಾ ಮಾಡೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಮತ್ತು ಹೆಲ್ದಿಯಾಗಿರುತ್ತೆ. ನಾನಿಲ್ಲಿ ಬ್ರೆಡ್ನ ಯೂಸ್ ಮಾಡಿಕೊಂಡು ಸಖತ್ತಾಗಿ ಮಾಡಿದ್ದೀನಿ, ತುಂಬಾ ಟೇಸ್ಟಿಯಾಗಿತ್ತು. ನೀವು ಕೂಡ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡ್ತಾ ಹೋಗೋಣ. ಈಗ ಫಸ್ಟು ನಾನು ಬ್ರೌನ್ ಬ್ರೆಡ್ನ ತಗೊಂಡು, ಬ್ರೌನ್ ಬ್ರೆಡ್ ಅಲ್ಲ ವೈಟ್ ಬ್ರೆಡ್ನ ತೊಗೊಂಡಿದ್ದೀನಿ. ಮಕ್ಕಳು ವೈಟ್ ಬ್ರೆಡ್ಡಲ್ಲಿ ಕೇಳಿದರು ಅಂತ ಈ ಸರಿ ವೈಟ್ ಬ್ರೆಡ್ಡಲ್ಲಿ ಮಾಡ್ತಿದ್ದೀನಿ. ನಿನ್ನೆ ನಾನು ಬ್ರೌನ್ ಬ್ರೆಡ್ಡಲ್ಲಿ ಒಂದ್ಸರಿ ಟ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬಿಟ್ಟು ಮಕ್ಕಳು ಮತ್ತೆ ಮಾಡಿಕೊಡಿ ಅಮ್ಮ ಅಂತ ಕೇಳಿದರು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಮಾಡ್ತೀನಿ. ಇವಾಗ ಫಸ್ಟಿಗೆ ನಾನು ಇಲ್ಲಿ ಬ್ರೆಡ್ನ ತೊಗೊತಿದ್ದೀನಿ, ನೋಡೋಣ ಬನ್ನಿ. ಫಸ್ಟು ನಾನು ಇದು ನಾನು ಓವೆನಲ್ಲಿ ಮಾಡೋಣ ಅಂತ ಇಟ್ಕೊತಿರೋದು. ಇವಾಗ ಇಲ್ಲಿ ಓವೆನ್ ಇದ್ರೊಳಗಡೆಗೆ ಎಷ್ಟಾಗುತ್ತೋ ಅಷ್ಟು ಬ್ರೆಡ್ ಪೀಸ್ಗಳನ್ನ ಫಸ್ಟು ನಾವು ಈ ಥರ ಇಟ್ಕೊಬೇಕು. ನೋಡಿ, ಇವಾಗ ಫೋರ್ ಪೀಸಸ್ ಆಗುತ್ತೆ ಅಷ್ಟೆ. ಈ ಥರ ಅಡ್ಜಸ್ಟ್ ಮಾಡಿಕೊಂಡು ನೀಟಾಗಿ ಇಟ್ಕೊಳ್ಳಿ. ಮತ್ತು ಇನ್ನೊಂದು ಐಟಮ್ ಬೇಕಿದು, ಹೇಳೋದನ್ನೇ ಮರ್ತ್ಬಿಟ್ಟೆ. ಇದಕ್ಕೆ ಮೇನ್ ಏನು ಬೇಕಪ್ಪ ಅಂದರೆ ಕಿಚಪ್ ಬೇಕು. ಕಿಚಪ್ ಕೂಡ ನೀವು ತಗೊಬೇಕು. ಇವಾಗ ಫಸ್ಟಿಗೆ ನಾವು ಏನು ಮಾಡಬೇಕಂದ್ರೆ ಇದೆಲ್ಲದಕ್ಕೂ ಕೂಡ ಕಿಚಪ್ನ ಹಾಕೊಬೇಕು. ನೋಡಿ, ಈ ಥರ ಸ್ವಲ್ಪ ಕಿಚಪ್ನ ಫಸ್ಟ್ ಹಾಕ್ಕೊಂಡು ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಏನು ಕಟ್ ಮಾಡಿ ಇಟ್ಕೊಂಡಿದ್ರಿ ಅಲ್ವಾ, ಅದನ್ನೆಲ್ಲ ಈ ಥರ ಫುಲ್ಲು ಸ್ಪ್ರೆಡ್ ಮಾಡ್ಕೊತ ಬನ್ನಿ, ಎಲ್ಲ ಕಡೆಗೂ ಹಾಕೊತ ಬನ್ನಿ. ಅದು ಫುಲ್ಲು ಎಲ್ಲ ಸ್ಪ್ರೆಡ್ ಆಗಬೇಕಲ್ವಾ. ಇದು ಸ್ವೀಟ್ ಕಾರ್ನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿದೆ. ನಾವು ಈಗ ನಾವು ಹೋಟೆಲೆಲ್ಲ ತಗೊಂಡ್ರೆ ಅವ್ರು ಇಷ್ಟೊಂದು ವೆಜಿಟೇಬಲ್ಸ್ನ ಹಾಕೇ ಇರಲ್ಲ. ನಮಗೆ ಯಾವ ಥರ ಬೇಕೋ ಆ ಥರ ನಾವು ಮಾಡ್ಕೊತ ಹೋಗ್ಬೋದು. ಮನೇಲೇ ಮಾಡೋದ್ರಿಂದ ತುಂಬ ಜಾಸ್ತಿ ವೆಜಿಟೇಬಲ್ಸ್ ಹಾಕೊಂಡು ಮಾಡಿಕೊಂಡ್ರೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಮತ್ತು ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಮಾತ್ರ ತುಂಬಾ ಸಖತ್ತಾಗಿರುತ್ತೆ. ನಮ್ಮನೇಲಿ ಮಕ್ಕಳು ನಿನ್ನೆ ಒಂದ್ಸರಿ ಮಾಡಿಕೊಟ್ಟಿದ್ದೆ ಅಂತ ಹೇಳ್ಬಿಟ್ಟು ಮಾಡಿಕೊಡಿ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ನಮ್ಮ ಹಸ್ಬೆಂಡ್ ಕೂಡ ಸರಿ ಓಕೆ ಮನೇಲೇ ಮಾಡು, ಹೊರಗಡೆ ಏನು ತರಿಸೋದು ಅಂತ ಹೇಳಿದರು ಅಂತ ನಾನು ಕೂಡ ಮನೇಲೇ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ಗೆ ನಾವು ನಾನೇನು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಕ್ಯಾಪ್ಸಿಕಮ್ನ ಒಂದೊಂದೇ ಈ ಥರ ಇಟ್ಕೊಳ್ಳಿ.
ಈ ಥರ ಇಟ್ಕೊಂಡು ಅದ್ರ ಮೇಲೆ ಚೀಸ್ ಫಸ್ಟು ಅದ್ರ ಮೇಲೆ ಸ್ವಲ್ಪ ಆರಿಗನ್ನ ಹಾಕೊಂಬಿಡಿ. ಸ್ವಲ್ಪ ಆರಿಗನ್ನ ಹಾಕ್ಕೊಂಡು ಆಮೇಲೆ ಅದ್ರ ಮೇಲೆ ಚೀಸ್ನ ಇಟ್ಕೊಳ್ಳಿ. ಮತ್ತು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಕೂಡ ಆ್ಯಡ್ ಮಾಡ್ಕೊಳ್ಳಿ ಅದ್ರ ಮೇಲೆ. ನಿಮಗೆ ಟೇಸ್ಟ್ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ ಖಾರ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲ ನಾರ್ಮಲಾಗಿ ಸಾಕು ಅಂದರೆ ಸ್ವಲ್ಪ ನಾರ್ಮಲಾಗಿ ಮಾಡ್ಕೊಳ್ಳಿ. ಆರಿಗನ್ ಕೂಡ ನಾರ್ಮಲ್. ಅದಾದಮೇಲೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಪೆಪ್ಪರ್ ಮತ್ತು ಸ್ವಲ್ಪ ಸಾಲ್ಟ್, ನಿಮ್ಮ ರುಚಿಗೆ ಎಷ್ಟು ಬೇಕು, ಇನ್ನು ಸಾಲ್ಟ್ ನಿಮಗೆ ಎಷ್ಟು ಬೇಕು ಅಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಇದನ್ನು ಓವೆನಲ್ಲಿ ಮೆಲ್ಟ್ ಮಾಡ್ಕೊಬೇಕು. ನಾನಿಲ್ಲಿ ಇವಾಗ ಇದನ್ನು ಓವೆನ್ ಓವೆನ್ಗೆ ಇಡ್ತಾ ಇದ್ದೀನಿ ನೋಡಿ. ಓವೆನ್ಗೆ ಇಟ್ಟು ಒಂದು ಒನ್ ಒನ್ ಒಂದು ನಿಮಿಷ ಮೂವತ್ತು ಸೆಕೆಂಡ್ ನಾನು ಇಡ್ತಾ ಇದ್ದೀನಿ. ಅದು ನೀಟಾಗಿ ನೋಡಿ ಮೆಲ್ಟ್ ಆಗುತ್ತೆ. ಅದೇನು ನಾವು ಚೀಸ್ ಹಾಕಿರ್ತೀವಿ, ಆ ಚೀಸ್ ನೀಟಾಗಿ ಮೆಲ್ಟ್ ಆಗಬೇಕು. ಅದೇನಾದರೂ ಮೆಲ್ಟ್ ಆಗಿಲ್ಲ ಅಂದರೆ ಮತ್ತೆ ನಾವು ಇನ್ನೊಂದು ಸರಿ ಅದನ್ನು ಮೆಲ್ಟ್ ಮಾಡ್ಕೊಬೋದು. ನೋಡೋಣ ಬನ್ನಿ, ಇವಾಗ ಮೆಲ್ಟ್ ಮಾಡೋಕ್ಕೆ ಇಟ್ಟಿದ್ದೀನಲ್ವ, ಹೇಗಾಗಿರುತ್ತೆ ಅಂತ ವೆಯ್ಟ್ ಮಾಡೋಣ. ಫೈನಲಿ ರೆಡಿ ಆಗಿದೆ ಪಿಜ್ಜಾ. ಓಕೆ, ನೋಡೋಣ ಬನ್ನಿ. ಆಹಾ, ತುಂಬ ಸುಡ್ತಾ ಇದೆ ನೋಡಿ. ಈ ಥರ ರೆಡಿಯಾಗಿದೆ ಇವಾಗ. ಇವಾಗ ಇದನ್ನು ನಾನು ನಮಗೆ ಹೆಂಗೆ ಬೇಕಂಗೆ ನಾವು ಕಟ್ ಮಾಡಿಕೊಂಡು ಓಕೆ ಬನ್ನಿ, ಇವಾಗ ಇದು ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಕೊಡೋಣ. ಓಕೆ ಬನ್ನಿ, ಇವಾಗ ಪಿಜ್ಜಾ ರೆಡಿ ಇದೆ. ಇವಾಗ ಟೇಸ್ಟ್ ಮಾಡಿ ಹೇಗಿದೆ ಅಂತ ನಮ್ಮ ಹಸ್ಬೆಂಡ್ ಮತ್ತು ಮಕ್ಕಳು ಹೇಳ್ತಾರೆ. ಬಿಸಿ ಬಿಸಿ ಪಿಜ್ಜಾ ರೆಡಿ ಇದೆ.
ಮೂಮೆಂಟ್ ಮಾಡಿದ್ದಾರೆ. ಗಂಡನ ದುಡ್ಡು ಉಳಿತಾಯ ಮಾಡಿ ಹೆಲ್ತಿ ಆರೋಗ್ಯದ ಒಂದು ಕಾನ್ಸೆಪ್ಟ್ ತಗೊಂಡು ಮಾಡಿದ್ದಾರೆ. ಹೇಗಿದ್ದಾರೆ ಟೇಸ್ಟ್ ನೋಡೋಣ. ಮಕ್ಕಳ ಬನ್ನಿ, ನೋಡೋಕ್ಕೆ ತುಂಬ ಚೆನ್ನಾಗಿದೆ.
ಅಮ್ಮ ಕಿತ್ತ ಹಾಕಿಲ್ಲ.
ಮುಚ್ಚಪ್ಪ ನೋಡ್ತೀನಿ ಕಂದ, ಫಸ್ಟ್ ಟೇಸ್ಟ್ ಹೇಗಿದೆ ಅಂತ. ಹ್ಞೂ
ನಮ್ಮ ಮನೆಯವರು ಹೆಲ್ದಿ ಹೋಮ್ ಮೇಡ್ ಪಿಜ್ಜಾ ಮಾಡಿದ್ದಾರೆ. ಎಲ್ಲ ಹೆಣ್ಮಕ್ಳು ಇದ್ದಾರೆ.
ವಾವ್, ನಿಜವಾಗ್ಲೂ ಸೂಪರ್ ಆಗಿದೆ ಮತ್ತು ಹೆಲ್ದಿ ಕೂಡ ಇದು. ಹ್ಞೂ
ನನ್ನ ಮಗಳು ಜ್ವರ ಅಂದ್ಲು, ಪಿಜ್ಜಾ ಸ್ಮೆಲ್ಗೆ ಓಡಿ ಓಡಿ ಬಂದಿದ್ದಾಳೆ. ಏನಂತೀಯ ಮಗಳೇ? ಎಮ್ಮಿ ಎಮ್ಮಿನಾ?
ನಾನು ಈಗ ತಾನೇ ಟೆಸ್ಟ್ ಮಾಡ್ತಿರೋದು.
ಓಕೆ, ನಾನು ಈಗ ಕಟ್ ಮಾಡಿಕೊಡ್ಲಾ?
ಹ್ಞೂ
ಹ್ಞೂ, ಅದು ಆಲ್ರೆಡಿ ಕಟ್ಟಾಗಿದೆ.
ಮಗಳು.
ಯಾಕಂದ ಪಿಜ್ಜಾ
ಮಾ, ಪರ್ಫೆಕ್ಟ್ ಆಗಿದೆ.
ಪರ್ಫೆಕ್ಟ್ ಆಗಿದೆಯಾ?
ಅವತ್ತು ಮಾರಿ ಚೆನ್ನಾಗಿರ್ಲಿಲ್ಲ.
ನೀವು ಕೂಡ ಒಂದ್ಸರಿ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ರೆ ಮತ್ತೆ ಇನ್ನೊಂದು ರೆಸಿಪಿ ಜೊತೆ ರೆಸಿಪಿ ಜೊತೆ ಸಿಗ್ತೀನಿ. ಸಿ ಸೂನ್, ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Bye all.